ನಮಸ್ಕಾರ. ಸಮಸ್ತ ಹಿಂದೂಸ್ತಾನದ ಸತ್ಪ್ರಜೆಗಳಿಗೆ ಇಂದಿನ ಮಹಾತ್ಮ ಗಾಂಧೀಜಿ, ಲಾಲ್ ಬಹದ್ದೂರ್ ಶಾಸ್ತ್ರಿಯವರ ಜಯಂತ್ಯೋತ್ಸವದ ಶುಭಾಶಯಗಳು. ಜಯಂತಿಗಳನ್ನು ನಮ್ಮ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ಮಹಾಪುರುಷರನ್ನು ಮತ್ತು ದೇಶವನ್ನು, ಈ ರಾಷ್ಟ್ರವನ್ನು ಬಡತನ ರೇಖೆಯಿಂದ ಹೊರತರಲು ದುಡಿದಂಥ ಮಹಾನ್ ನಾಯಕರುಗಳನ್ನು ಸ್ಮರಿಸುವ ಈ ಅವರ ಜಯಂತಿಗಳ ಕಾರ್ಯಕ್ರಮಗಳನ್ನು ನಡೀತಾ ಇದೆ. ಮಹಾತ್ಮ ಗಾಂಧೀಜಿ ಅತ್ಯುತ್ತಮ ಒಬ್ಬ ಅಹಿಂಸಾವಾದಿ ನಾಯಕ. ಅವರೊಬ್ಬರೇ ಸ್ವತಂತ್ರ ತಂದು ಕೊಟ್ಟಾರಂತ ಹೇಳಕ್ಕೆ ನಾನು ಇಷ್ಟಪಡಂಗಿಲ್ಲ. ಸ್ವತಂತ್ರ ಬರೋಕೆ ಕೋಟ್ಯಾನುಗಂಟಲೆ ಹೋರಾಟಗಾರರು, ಕ್ರಾಂತಿಕಾರಿಗಳು, ಶಾಂತಿವಾದಿಗಳು ಎಲ್ಲರೂ ಕೂಡಿ ಹೋರಾಟ ಮಾಡಿದಾಗನೇ ಸ್ವತಂತ್ರ ಸಿಕ್ಕೈತಿ. ನಿಜ ಒಪ್ಕೊಂತೀನಿ ನಾ, ಇಲ್ಲ ಅನ್ನಂಗಿಲ್ಲ. ಕೆಲವರು ಬೇರೆ ಹೋರಾಟಗಾರ, ಕ್ರಾಂತಿಕಾರಿ ಹೋರಾಟಗಾರರ ಮನಸ್ಥಿತಿಗಳನ್ನು ಮತ್ತು ಅವರ ವಿಚಾರಧಾರೆಗಳನ್ನು ಒಪ್ಕೊಳ್ಳುವಂಥ ಮನಸ್ಥಿತಿ ಇದ್ದವ್ರು ನಾವು ಅದೀವಿ. ಕೆಲವೊಂದಿಷ್ಟು ಜನ ನಾವು ಹೆಂಗಿದ್ದೀವಿ ಅಂದ್ರೆ ಶಾಂತಿಯುತವಾದ ಸ್ವ ಸೌಮ್ಯ ಮನೋಭಾವದ ಮಹಾತ್ಮ ಗಾಂಧೀಜಿ ಅವರನ್ನು ಒಪ್ಕೊಳ್ಳುವಂಥ ಮನಸ್ಥಿತಿಯವರು ಅದೀವಿ. ಯಾರೇ ಇರಲಿ ಎಂದು ಹೋರಾಡಿದವರೆಲ್ಲರೂ ಈ ಹಿಂದೂಸ್ತಾನದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಾರ, ರಾಷ್ಟ್ರಪಿತ ಅಂತೇಳಿ ಅನಿಸ್ಕೊಂಡಿದ್ದಾರೆ ಮಹಾತ್ಮ ಗಾಂಧೀಜಿಯವರು. ಯಾಕೆ ಇವತ್ತು ಈ ಮಾತು ಮಾತಾಡಕತ್ತೀನಿ ಅಂದ್ರೆ ಅವ್ರ ಜಯಂತಿ ದಿವಸ ಈ ಮಾತನ್ನು ಮಾತಾಡ್ಬೇಕಂತೇಳಿ ಅನ್ನಿಸ್ತು. ಇವಾಗ ತಾನೇ ಕೆಲವೊಂದಿಷ್ಟು ಕಡೆ ಕೆಲವೊಂದಿಷ್ಟು ವಿಡಿಯೋ ವೈರಲ್ ಆಗ್ತಾ ಇರೋದನ್ನು ನೋಡಿದೆ. ಒಬ್ಬ ರಾಷ್ಟ್ರೀಯ ನಾಯಕನನ್ನು ವ್ಯಂಗ್ಯವಾಗಿ, ಹೀನಾಯವಾಗಿ ವಿಡಿಯೋಗಳನ್ನು ಟ್ರೋಲ್ ಮಾಡಿ ತೋರಿಸೋದು ಸರಿ ಅನ್ನಿಸ್ತಾ ಇಲ್ಲ ಒಂದು. ಎರಡನೇದು, ಅವರನ್ನು ಒಂದು ರೀತಿ ಗೊಂಬೆ ಕಾರ್ಟೂನ್ ಟೈಪ್ ಟ್ರೀಟ್ ಮಾಡ್ತಾ ಇದ್ದಾರೆ. ಅಂದರೆ ಆ ಡ್ಯಾನ್ಸ್ ಮಾಡೋ ವಿಡಿಯೋಕ್ಕೆ ಅವ್ರನ್ನ ಮಿಕ್ಸಿಂಗ್ ಮಾಡೋದು, ಇವಾಗ ಬಂದಿರುವಂಥ ಹೊಸ ಹೊಸ ಟೆಕ್ನಾಲಜಿಗಳಲ್ಲಿ ಅವ್ರನ್ನ ಯೂಸ್ ಮಾಡಿಕೊಂಡು ಮತ್ತು ಅವ್ರ ಬಗ್ಗೆ ಅವಹೇಳನಕಾರಿ ವಿಡಿಯೋಗಳನ್ನ ಹಾಕೋದು ಸರಿ. ನಿಮ್ಮ ಮನಸ್ಥಿತಿಯೊಳಗೆ ನಿಮಗೆ ಯಾರು ಕರೆಕ್ಟ ಅವ್ರನ್ನೇ ಪೂಜೆ ಮಾಡಿ. ಬಟ್ ಇನ್ನೊಬ್ಬರ ಮನಸ್ಸಿಗೂ ನಂಬಿರುವಂಥ ನಂಬಿಕೆಗಳಿಗೂ ಚ್ಯುತಿ ಬರ್ದಂಗೆ ನಡ್ಕೊಳ್ರಿ. ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ, ಈ ಹಿಂದೂಸ್ತಾನದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿರುವ ಪ್ರತಿಯೊಬ್ಬ ನಾಯಕರು ಶಾಂತಿಯುತ ದಾರಿ ಒಳಗಾಗಿರ್ಬೋದು, ಕ್ರಾಂತಿಕಾರಿಗಳಾಗಿರ್ಬೋದು, ಅವರೆಲ್ಲರೂ ಹೋರಾಡಿದ್ದು ಹಿಂದೂಸ್ತಾನದ ಸ್ವಾತಂತ್ರ್ಯಕ್ಕಾಗಿ, ಹಿಂದೂಸ್ತಾನದ ಒಂದು ಸಮಗ್ರ ಸ್ವಾತಂತ್ರ್ಯದ ಹೋರಾಟಕ್ಕಾಗಿ, ಹಿಂದೂಸ್ತಾನದ ಸಮಗ್ರ ಸಂವಿಧಾನದ ನಿರ್ಮಾಣಕ್ಕಾಗಿ ಹೊರತು ಯಾರೂ ಅವರು ವೈಯಕ್ತಿಕವಾಗಿ ಯಾರೂ ತಮ್ಮ ವೈಯಕ್ತಿಕ ಸ್ವಾತಂತ್ರ್ಯಕ್ಕಾಗಿ ಅಥವಾ ಯಾವುದೋ ಒಂದು ಆಸ್ತಿ ಮಾಡೋಕ್ಕಾಗಿ ಯಾರೂ ಹೋರಾಡಿಲ್ಲ. ದಯಮಾಡಿ ಇಂಥ ಮಹಾನಾಯಕರನ್ನು ಯಾರೇ ಇರಲಿಂದ, ಯಾವುದೇ ವ್ಯಕ್ತಿಗಳಿರಲಿ, ನೀವು ಕ್ರಾಂತಿಕಾರಿಗಳನ್ನು ಪೂಜೆ ಮಾಡೋರಿರಲಿ, ಶಾಂತಿವಾದಿಗಳನ್ನು ಪೂಜೆ ಮಾಡೋರಿರಲಿ, ಯಾರೇ ಇರಲಿಂದ ಎಲ್ಲರೂ ನಮಗೆ ಸ್ವತಂತ್ರ ತಂದು ಕೊಟ್ಟವರು, ಎಲ್ಲರೂ ನಮಗೆ ಪೂಜ್ಯನೀಯರು. ದಯಮಾಡಿ ಅವರನ್ನು ಯಾರನ್ನೂ ಅವಹೇಳನಕಾರಿಯಾಗಿ ತುಚ್ಛವಾಗಿ ಕಾಣಬೇಡ್ರಿ ಅಂತೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊತ ಭಾರತ್ ಮಾತಾ ಕಿ ಜೈ. ಹಿಂದೂಸ್ತಾನದ ಮಕ್ಕಳು ನಾವೆಲ್ಲರೂ ಹಿಂದೂಸ್ತಾನಿಯರಾಗಿ ಬಾಳೋಣ. ಹಿಂದೂಸ್ತಾನ ನಮ್ಮ ದೇಶ, ಈ ಮಣ್ಣು, ಈ ಧರ್ಮ ಕಲಿಸೋದೇನಂದ್ರೆ ಸರ್ವೇ ಧರ್ಮ ಸುಖಿನೋ ಭವಂತು. ಅಂದ್ರೆ ಯಾವ ಧರ್ಮದವ್ರಿಗೂ ನಾವು ಕೆಟ್ಟದನ್ನು ಬಯಸಂಗಿಲ್ಲ, ಯಾವ ಮನಸ್ಸಿಗೂ ಯಾವ ಮನಸ್ಸಿಗೂ ಕೆಟ್ಟದನ್ನು ಬಯಸುವಂಥ ಮಣ್ಣು ಯಾವುದಾದ್ರೂ ಇತ್ತಂದ್ರೆ ಅದು ಹಿಂದೂಸ್ತಾನದ ಮಣ್ಣು. ಹೀಗಾಗಿ ದಯಮಾಡಿ ಯಾರು ಯಾರ ಮನಸ್ಸಿಗೂ ಯಾವ ಯಾರ ವ್ಯಕ್ತಿತ್ವಕ್ಕೂ ಮಸಿಯನ್ನು ಬಳಿಯುವಂಥ ಕೆಲಸ ಆಗಬಾರ್ದು ಅಂತೇಳಿ ತಮ್ಮೆಲ್ಲರಲ್ಲಿ ಒಂದು ಕಳಕಳಿಯ ವಿನಂತಿಯನ್ನು ಮಾಡಿಕೊಂಡು ಇವತ್ತು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಇಂಥ ವಿಡಿಯೋ ಮಾಡಿದ್ದು ಮೊದಲನೇ ಬಾರಿ ಇರ್ಬೋದು. ಯಾಕಂದ್ರೆ ನನ್ನ ಮನ್ಸಿಗೆ ಭಾಳ ನೋವಾಯಿತು. ಒಬ್ಬರು ರಾಷ್ಟ್ರಪಿತ ಅಂತೇಳಿ ಕರೆಸ್ಕೊಳ್ಳೋರು ಅವ್ರ ಬಗ್ಗೆ ಹಿಂಗೆ ಮಾಡಿದ್ದು ನನಗೆ ಭಾಳ ಕೆಟ್ಟ ಅನ್ಸಾತತಿ. ದಯಮಾಡಿ ಇಂಥ ಯಾವುದೇ ಕೃತ್ಯಗಳನ್ನು ಮುಂದೆ ಮಾಡಬೇಡ್ರಿ ಅಂತೇಳಿ ತಮ್ಮೆಲ್ಲರಲ್ಲಿ ರಿಕ್ವೆಸ್ಟ್ ಮಾಡ್ಕೊತ ಮತ್ತೊಮ್ಮೆ ಎಲ್ರಿಗೂ ದೇಶ ಕಂಡ ಅತ್ಯುತ್ತಮ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ, ರಾಷ್ಟ್ರಪಿತ ಅನಿಸ್ಕೊಂಡಿರುವ ಮಹಾತ್ಮ ಗಾಂಧೀಜಿಯವರ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.